ವರ್ತೂರ್ ಸಂತೋಷ್ ಅವರ ಜೊತೆ ತನಿಷ್ ಅವರು ಅದ್ದೂರಿಯಾಗಿ ಮದುವೆ ಸಂಭ್ರಮಕ್ಕೆ ಸಜ್ಜಾಗಿದ್ದಾರೆ. ಏನು ಸುದ್ದಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ವರ್ತೂರ್ ಸಂತೋಷ್ ಅವರು ಬಿಗ್ ಬಾಸ್ ಮನೆಯೊಳಗೆ ಬೆಂಕಿ ತನಿಷಾ ಅಂತಲೇ ಕೂಡ ಅವರ ಹೆಸರು ಮಾಡಿದ್ದರು. ಇಬ್ಬರು ಕೂಡ ಒಳ್ಳೆ ಸ್ನೇಹ ಕೂಡ ಒಳಗಡೆ ಬೆಳೆದಿತ್ತು. ಇನ್ನು ಇಬ್ಬರು ಸ್ನೇಹನೂ ಕೂಡ ತುಂಬಾ ಅದ್ಭುತವಾಗಿತ್ತು ಅಂತಲೂ ಕೂಡ ಹೇಳ್ಬೋದು. ಇನ್ನು ಅದೇ ಸ್ನೇಹ ಈಗ ಹೊರಗಡೆ ಸಹ ಕಂಟಿನ್ಯೂ ಆಗಿದೆ. ಹೌದು, ತನಿಷಾ ಅವರು ಹೊರಗಡೆ ಬರ್ತಿದ್ದಂಗೆ ವರ್ತೂರ್ ಅವ್ರ ಮನೆಗೆ ಹೋಗಿ ಸರ್ಪ್ರೈಸ್ ವಿಸಿಟ್ ಕೊಟ್ಟಿದ್ದಾರೆ. ಇನ್ನು ಅವರ ತಂದೆ ತಾಯಿ ಎಲ್ಲರೂ ಕೂಡ ತುಂಬಾ ಸಂತೋಷದಿಂದ ಮಾತಾಡಿಸಿದ್ದಾರೆ. ಇನ್ನು ವರ್ತೂರವರು ಒಂದು ನಾಮಕರಣಕ್ಕೆ, ಅವರ ಸಂಬಂಧಿಕರ ನಾಮಕರಣಕ್ಕೆ ತನಿಷಾ ಅವ್ರನ್ನ ಬರಮಾಡಲು ಕೂಡ ಅವ್ರ ಹೋಟೆಲ್ಗೆ ಹೋಗಿ ಭೇಟಿ ಕೊಟ್ಟಿದ್ದರು. ಏನೇ ನಾಮಕರಣಕ್ಕೆ ಖಂಡಿತ ನೀವು ಬರಲೇಬೇಕು ಬೆಂಕಿ ಅಂತ ಕೂಡ ಹೇಳಿದರು. ನನಗೆ ಎಷ್ಟೇ ಬ್ಯುಸಿ ಇರಲಿ, ಶೂಟಿಂಗ್ ಇರಲಿ, ಏನೇ ಕೆಲಸ ಇದ್ದರೂ ಕೂಡ ಖಂಡಿತ ನಾನು ನಾಮಕರಣಕ್ಕೆ ನೀನು ಕರೆದ ಬರ್ದಂಗಿರ್ತಾನೆ, ಬಂದೇ ಬರ್ತೀನಿ ಅಂತಲೂ ಕೂಡ ತನಿಷಾ ಈ ಮೂಲಕ ಹೇಳಿದರು. ಇಷ್ಟೆಲ್ಲ ಆದ ನಂತರ ಅವ್ರ ಊರಿಗೆ ಹೋಗಿ ಕೂಡ ಭೇಟಿ ಕೊಟ್ಟರು. ಏನೋ ತನಿಷಾ ಅವರು ಅವ್ರ ಸಂಬಂಧಿಕರ ನಾಮಕರಣಕ್ಕೆ ಈಗ ವರ್ತೂರವರು ಬರೋಕ್ಕೆ ಕೇಳಿದ್ದಾರೆ. ಅದರಿಂದ ಅವರು ಕೂಡ ಹೋಗಲಿದ್ದಾರೆ ಅಂತ ಹೇಳಲಾಗುತ್ತೆ. ಇನ್ನೂ ಅಲ್ಲೇ ಇದ್ದಂಥ ಕೆಲ ಅಭಿಮಾನಿಗಳಂತೂ ನೀವಿಬ್ಬರ ಜೋಡಿ ತುಂಬಾ ಅದ್ಭುತವಾಗಿದೆ, ಚೆನ್ನಾಗಿದೆ, ನೀವಿಬ್ಬರು ಸೇರಿ ಮದುವೆ ಆದರೆ ತುಂಬಾ ಚೆನ್ನಾಗಿರುತ್ತೆ ಅಂತಲೂ ಕೂಡ ಇನ್ನು ಕೆಲವರು ಅವರ ಅವರ ಅಭಿಪ್ರಾಯಗಳನ್ನು ಕೂಡ ತಿಳಿಸಿದ್ದಾರೆ. ಸದ್ಯ ಈ ಜೋಡಿ ಮುಂದೇನು ಮಾಡುತ್ತೆ ಕಾದು ನೋಡಬೇಕು.